ಇವತ್ತಿನ ಅವಧಿಯಲ್ಲಿ ಮೂಲಭೂತ ಹಕ್ಕುಗಳು ಕರ್ತವ್ಯಗಳ ಪಾಲನೆಯಲ್ಲಿ ವಿದ್ಯಾರ್ಥಿಗಳ ಪಾತ್ರದ ಬಗ್ಗೆ ಒಂದಿಷ್ಟು ಅಂಶಗಳನ್ನು ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳು ದೇಶದ ಭವಿಷ್ಯ ಹಾಗೂ ಸಮಾಜದ ಮುಂದಿನ ನಾಯಕರಾಗತಕ್ಕಂಥವರ, ವಿಜ್ಞಾನಿಗಳ, ಶಿಕ್ಷಕರ, ನಾಗರಿಕರಾಗಿ ದೇಶವನ್ನು ಮುನ್ನಡೆಸ್ತಕ್ಕಂಥವರಿಗೆ ಮೂಲಭೂತ ಹಕ್ಕುಗಳ ಬಗ್ಗೆ ಮತ್ತು ಇಲ್ಲಿರ್ತಕ್ಕಂಥ ಕರ್ತವ್ಯಗಳ ಬಗ್ಗೆ ಒಂದಿಷ್ಟು ಜ್ಞಾನ ಇರಬೇಕಾಗಿರುವಂಥದ್ದು. ಯಾಕಪ್ಪ ಅಂತಂದ್ರೆ ಅವು ನಮ್ಮ ಜೀವನದ ಅತ್ಯಂತ ಭಾಗಗಳಂತೇಳಿ ನಾವೇನು ಮಾಡ್ತೀವಿ ಅಂತಂದ್ರೆ ಅವುಗಳನ್ನು ನೋಡ್ತೀವಿ. ಹಾಗಾದರೆ ಮೊದಲನೇದು ನಾವು ಇಲ್ಲಿ ನೋಡಬೇಕಾಗಿರ್ತಕ್ಕಂಥದ್ದು ಮೂಲಭೂತ ಹಕ್ಕುಗಳ ಬಗ್ಗೆ ಅರಿವು. ಹಾಗಾದರೆ ಏನು ಅರಿವು ಇರಬೇಕು? ಭಾರತ ಸಂವಿಧಾನದ ಮೂರನೇ ಭಾಗವು ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಹಕ್ಕು, ಸಾಂಸ್ಕೃತಿಕ ಹಕ್ ಸಾಂಸ್ಕೃತಿಕ ಹಾಗೂ ಶೈಕ್ಷಣಿಕ ಹಕ್ಕು, ಸಂವಿಧಾನಾತ್ಮಕ ಪರಿಹಾರದ ಹಕ್ಕು ಎಂಬ ಆರು ಮೂಲಭೂತ ಹಕ್ಕುಗಳನ್ನು ಒಳಗೊಂಡಿದೆ. ಯಾವುದೇ ಸರ್ಕಾರ ಅಥವಾ ಸಂಸ್ಥೆಗಳಿಂದ ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ಉಂಟಾದರೆ ಅವುಗಳ ರಕ್ಷಣೆಗಾಗಿ ನೇರವಾಗಿ ಸರ್ವೋಚ್ಚ ನ್ಯಾಯಾಲಯ ಅಥವಾ ಉಚ್ಚ ನ್ಯಾಯಾಲಯದ ಮೊರೆ ಹೋಗಬಹುದು. ಸಂವಿಧಾನವು ಮೂಲಭೂತ ಹಕ್ಕುಗಳ ರಕ್ಷಣೆಯ ಜವಾಬ್ದಾರಿಯನ್ನು ಸರ್ವೋಚ್ಚ ನ್ಯಾಯಾಲಯಕ್ಕೆ ಏನು ಮಾಡೈತಿಪ್ಪ ಅಂತಂದ್ರೆ ಅವುಗಳನ್ನು ನೀಡ್ಯದ. ಹೀಗಾಗಿ ಸರ್ವೋಚ್ಚ ನ್ಯಾಯಾಲಯವನ್ನು ನಾವೇನು ಕರಿತೀವಿ ಅಂತಂದ್ರೆ ಮೂಲಭೂತ ಹಕ್ಕುಗಳ ರಕ್ಷಕ ಅಂತೇಳಿ ಕರಿತೀವಿ. ಹಾಗಾದರೆ ಇಲ್ಲಿ ನಾವು ಗಮನಿಸಿದಾಗ ಸಮಾನತೆ ಹಕ್ಕು ಅಂತಕ್ಕಂಥದ್ದು ಸಂವಿಧಾನದ ಹದಿನಾಲ್ಕನೇ ವಿಧಿ ಹಿಡ್ಕೊಂಡು ಹದಿನೇಳನೇ ವಿಧಿಯವರೆಗೆ ಬರ್ತದೆ. ಈ ವಿಧಿಯೊಳಗಡೆ ಏನಪ್ಪ ಅಂತಂದ್ರೆ ಸಮಾನತೆ ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಏನಪ್ಪ ಅಂತಂದ್ರೆ ಸಮಾನ ಅವಕಾಶಗಳನ್ನು ನೀಡ್ರಿ, ಉದ್ಯೋಗ ಅವಕಾಶಗಳಾಗಿರಲಿ, ಏನಪ್ಪ ಅಂತಂದ್ರೆ ಅವ್ರ ಮಾತನಾಡ್ತಕ್ಕಂಥದ್ರಲ್ಲಾಗಿರಲಿ, ಒಟ್ಟಾರೆಯಾಗಿ ಏನಪ್ಪ ಅಂತಂದ್ರೆ ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅನ್ನುವಂತಹ ಅಂಶವನ್ನು ಏನು ಮಾಡ್ತದೆ ಅಂದ್ರೆ ಇಲ್ಲಿ ಹೇಳುವಂಥ ಕೆಲಸವನ್ನು ಮಾಡ್ತದೆ. ಇನ್ನು ಸ್ವಾತಂತ್ರ್ಯಕ್ಕೆ ಬಂದೀವಿ ಅಂತಂದ್ರೆ ಇಲ್ಲಿ ಪ್ರತಿಯೊಬ್ಬರಿಗೆ ಏನಪ್ಪ ಅಂತಂದ್ರೆ ಆರು ರೀತಿಯಾಗಿರ್ತಕ್ಕಂಥ ಸ್ವಾತಂತ್ರ್ಯಗಳನ್ನು ನೀಡಿ ನೀಡಿದ್ದಾರೆ. ಏನು? ಅವರ ಮಾತುಗಳನ್ನು ಅಭಿವ್ಯಕ್ತಪಡಿಸಲಿಕ್ಕೆ, ಸಂಚಾರವನ್ನು ಮುಕ್ತವಾಗಿ ದೇಶದ ತುಂಬೆಲ್ಲ ತಿರುಗಾಡಲಿಕ್ಕೆ, ಜೊತೆಗೆ ದೇಶದ ಯಾವುದೇ ಭಾಗದಲ್ಲಿ ವಾಸವನ್ನು ಮಾಡಲಿಕ್ಕೆ, ಹಾಂ ಅದರ ಜೊತೆಗೆ ನಾವಿಲ್ಲಿ ಗಮನಿಸಿದಾಗ ಏನಪ್ಪ ಅಂತಂದ್ರೆ ಸ್ವಾತಂತ್ರ್ಯಕ್ಕೆ ಸಂಬಂಧಪಟ್ಟಂಗೆ ಶಸ್ತ್ರಾಸ್ತ್ರರಹಿತವಾಗಿ ಸಭೆ ಸಮಾರಂಭಗಳನ್ನು ಮಾಡಬಹುದು, ಜೊತೆಗೆ ದೇಶದ ಯಾವುದೇ ರೀತಿಯಾಗಿರ್ತಕ್ಕಂಥ ಉದ್ಯೋಗಗಳನ್ನು ಪಡೀಬಹುದು. ಇದು ನಮಗೆ ಏನಪ್ಪ ಅಂತಂದ್ರೆ ಸಂವಿಧಾನ ಅನ್ನುವಂಥದ್ದು ಸ್ವಾತಂತ್ರ್ಯವನ್ನು ನೀಡ್ಯದ. ಇನ್ನು ಶಿಕ್ಷಣಕ್ಕೆ ಬಂದೀವಿ ಅಂತಂದ್ರೆ ಸಂವಿಧಾನದ ಇಪ್ಪತ್ತೊಂದನೇ ಎ ವಿಧಿ ಒಳಗೆ ಏನಪ್ಪ ಅಂತಂದ್ರೆ ಪ್ರತಿಯೊಂದು ಮಗುವಿಗೆ ಆರರಿಂದ ಹದಿನಾಲ್ಕು ವರ್ಷದ ಮಗುವಿಗೆ ಉಚಿತವಾಗಿರ್ತಕ್ಕಂಥ ಕಡ್ಡಾಯವಾದ ಶಿಕ್ಷಣವನ್ನು ನೀಡಿರಿ ಅಂತೇಳಿ ಏನು ಮಾಡ್ತದೆ ಅಂದ್ರೆ ಹೇಳುವಂತಹ ಕೆಲಸವನ್ನು ಮಾಡ್ತದೆ. ಅದರ ಜೊತೆಗೆ ಇಲ್ಲಿ ಏನಪ್ಪ ಅಂತಂದ್ರೆ ನಾವು ಗಮನಿಸಬಹುದು, ತಮ್ಮ ತಮ್ಮ ವಿಚಾರಗಳನ್ನು ಅಭಿವ್ಯಕ್ತಪಡಿಸಲಿಕ್ಕೆ ಹಕ್ಕುಗಳಿಗೆ, ಆ ಹಕ್ಕುಗಳಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ದೌರ್ಜನ್ಯಗಳು ನಡೆದವು ಅಂತಂದ್ರೆ ಅವುಗಳಿಂದ ನಾವು ಗೌರವವನ್ನು ಪಡಿಲಿಕ್ಕೆ, ಜೊತೆಗೆ ಮೌಲ್ಯವನ್ನು ನೀಡಲಿಕ್ಕೆ, ರಕ್ಷ ವ್ಯಕ್ತಿಯ ಜೀವದ ರಕ್ಷಣೆಯನ್ನು ಮಾಡಲಿಕ್ಕೆ, ಹೀಗೆ ನಮಗೆ ಸಂವಿಧಾನ ಏನು ಮಾಡೈತಿ ಅಂತಂದ್ರೆ ಅವಕಾಶವನ್ನು ಮಾಡಿಕೊಟ್ಟದ. ಹೀಗಾಗಿ ಅವುಗಳನ್ನು ನಾವು ಮೂಲಭೂತ ಹಕ್ಕುಗಳು ಅಂತೇಳಿ ಏನು ಮಾಡ್ತೀವಿ ಅಂತಂದ್ರೆ ಅವುಗಳ ಬಗ್ಗೆ ಒಂದಿಷ್ಟು ಗಮನವನ್ನು ಹರಿಸ್ತೀವಿ. ಜೊತೆಗೆ ಏನಪ್ಪ ಅಂತಂದ್ರೆ ನಮ್ಮ ಹಕ್ಕುಗಳು ನಾವು ಪ್ರತಿಯೊಬ್ಬರಿಗೂ ನೀಡಬೇಕಾಗಿರ್ತಕ್ಕಂಥದ್ದು ಗೌರವವನ್ನು ನೀಡುವಂಥ ಕೆಲಸ. ವಿದ್ಯಾರ್ಥಿ ಜೀವನದೊಳಗೆ ನಾವೇನಪ್ಪ ಅಂತಂದ್ರೆ ಗುರು ಹಿರಿಯರಿಗೆ, ಅಲ್ಲದೆ ಶಿಕ್ಷಕರಿಗೆ, ಆ ಜೊತೆಗೆ ಸಮಾಜದ ಹಿರಿಯ ನಾಗರಿಕರಿಗೆ, ಶಾಲಾ ಕಾಲೇಜಿನಲ್ಲಿರ್ತಕ್ಕಂಥ ಶಿಕ್ಷಕ ಏನಪ್ಪ ಅಂತಂದ್ರೆ ಅಲ್ಲಿ ಬೋಧಿಸ್ತಕ್ಕಂಥ ಒಂದು ಗುರು ಹಿರಿಯರಿಗೆ ನಾವೇನಪ್ಪ ಅಂತಂದ್ರೆ ಗೌರವದ ಸ್ಥಾನಮಾನವನ್ನು ನೀಡ್ತಕ್ಕಂತಹ ಕೆಲಸವನ್ನು ಮಾಡಬೇಕಾಗಿರುವಂಥದ್ದು. ಹೀಗಾಗಿ ಏನಪ್ಪ ಅಂತಂದ್ರೆ ನಮಗೆ ಮೂಲಭೂತ ಹಕ್ಕುಗಳು ಬಹಳಷ್ಟು ಏನಾಗ್ತಾವೆ ಅಂತಂದ್ರೆ ಸಂವಿಧಾನದ ಮುಖಾಂತರವಾಗಿ ಅವುಗಳನ್ನು ಸರಿಯಾಗಿ ಬಳಸಿಕೊಂಡ್ರೆ ನಮ್ಮ ದೇಶದಲ್ಲಿ ಏನಾಗ್ತೈತಿ ಅಂದ್ರೆ ಸ್ಥಾನಮಾನವನ್ನು ಗೌರವವನ್ನು ಪಡೀಬೋದು. ಇನ್ನು ವಿದ್ಯಾ ಏನಪ್ಪ ಅದೇ ರೀತಿಯಾಗಿ ಮೂಲಭೂತ ಕರ್ತವ್ಯಗಳನ್ನು ಕೂಡ ನಮಗೆ ಸಂವಿಧಾನ ಕೊಟ್ಟದ. ಹಕ್ಕುಗಳು ಹೆಂಗೆ ನಮಗೆ ಕೊಡಲ್ಪಟ್ಟವು ಅದೇ ರೀತಿಯಾಗಿ ಕರ್ತವ್ಯಗಳು ಕೂಡ ಅದಾವ. ಹೀಗಾಗಿ ಹಕ್ಕು ಮತ್ತು ಕರ್ತವ್ಯಗಳು ಒಂದೇ ನಾಣ್ಯದ ಎರಡು ಮುಖಗಳು ಅಂಥೇಳಿ ನಾವೇನು ಮಾಡ್ತೀವಿ ಅಂತಂದ್ರೆ ಕರಿತೀವಿ. ಕರ್ತವ್ಯರಹಿತ ಹಕ್ಕುಗಳಿಗೆ ಪ್ರಾಮುಖ್ಯತೆ ಆಗಲಿ ಮೌಲ್ಯ ಆಗಲಿ ಎಂದೂ ಇರುವುದಿಲ್ಲ. ಹತ್ತೊಂಬತ್ತು ನೂರ ಎಪ್ಪತ್ತಾರರಾಗ ಸಂವಿಧಾನದ ನಲವತ್ತೆರಡನೇ ತಿದ್ದುಪಡಿ ಮಾಡಿ ನಾಲ್ಕು ಎ ಭಾಗದ ಐವತ್ತೊಂದು ಎ ವಿಧಿಯಲ್ಲಿ ಹತ್ತು ಮೂಲಭೂತ ಕರ್ತವ್ಯಗಳು ಇದ್ದು, ಎರಡು ಸಾವಿರದ ಎರಡರಲ್ಲಿ ಎಂಬತ್ತಾರನೇ ಸಂವಿಧಾನ ತಿದ್ದುಪಡಿ ಕಾಯ್ದೆಯನ್ನು ಮಾಡಿ ಹನ್ನೊಂದು ಮೂಲಭೂತ ಕರ್ತವ್ಯಗಳನ್ನು ಏನು ಮಾಡ್ಯಾರ ಅಂತಂದ್ರೆ ಇಲ್ಲಿ ಮಾಡಿಟ್ಟಿದಾರೆ. ಹಾಗಾದರೆ ಅವುಗಳನ್ನು ಯಾವ್ಯಾವ ಅನ್ನೋದನ್ನು ನಾವು ನೋಡಿದಾಗ ಮುಖ್ಯವಾಗಿ ನಮಗೆ ವಿದ್ಯಾರ್ಥಿ ಜೀವನದ ಕೆಲವೊಂದಿಷ್ಟು ಜವಾಬ್ದಾರಿಗಳನ್ನು, ಕರ್ತವ್ಯಗಳನ್ನು ನಿಭಾಯಿಸಬೇಕಾಗ್ತೈತಿ, ಪಾಲಿಸಬೇಕಾಗ್ತೈತಿ. ಏನು ನಮ್ಮ ಸಂವಿಧಾನ, ನಮ್ಮ ರಾಷ್ಟ್ರಧ್ವಜಗಳು ಬಂದಾಗ, ನಮ್ಮ ರಾಷ್ಟ್ರಗೀತೆ ಬಂದಾಗ ಗೌರವ ನೀಡುವಂಥ ಕೆಲಸವನ್ನು ಮಾಡಬೇಕು. ನಾವು ಯಾವುದೇ ಸಂದರ್ಭದಲ್ಲಿ ತಿರುಗಾಡುವಂಥ ಸಂದರ್ಭದಾಗ ರಾಷ್ಟ್ರಗೀತೆ ನಮ್ಮ ಕಿವಿಗೆ ಬಿತ್ತು ಅಂತಂದ್ರೂ ಕೂಡ ನಾವೇನು ಮಾಡಬೇಕು ಅಂತಂದ್ರೆ ಅಲ್ಲಿ ನಿಲ್ಲ ಸಾವಧಾನ ಸ್ಥಿತಿ ಒಳಗಡೆ ನಿಂತು ಗೌರವವನ್ನು ನೀಡಬೇಕು. ರಾಷ್ಟ್ರಧ್ವಜ ನೆಲಕ್ಕೆ ಬೀಳದೇ ರೀತಿ ಒಳಗಡೆ ಅದಕ್ಕೆ ಗೌರವ ಕೊಡುವಂಥ ಕೆಲಸವನ್ನು ಮಾಡಬೇಕು. ಜೊತೆಗೆ ಸ್ವಾತಂತ್ರ್ಯ ಚಳುವಳಿದ ಏನು ಮಾಡಿದಾರಲ್ಲ ಅಂಥ ಮಹಾನ್ ವ್ಯಕ್ತಿಗಳ ಸ್ಫೂರ್ತಿದಾಯಕ ವಿಚಾರಗಳನ್ನು, ತತ್ವಗಳನ್ನು ನಾವೇನು ಮಾಡಬೇಕು ಅಂತಂದ್ರೆ ಪಾಲಿಸಬೇಕು.
ಜೊತೆಗೆ ಇಲ್ಲಿ ಏನಪ್ಪ ಅಂತಂದ್ರೆ ಭಾರತದ ಸಾರ್ವಭೌಮತೆಗೆ, ಏಕತೆಗೆ ಏನು ಮಾಡಬೇಕಾಗ್ತೈತಿ ಅಂದ್ರೆ ಗೌರವವನ್ನು ನೀಡಬೇಕು, ಕಾಪಾಡ್ಕೋಬೇಕು. ನಾವೆಲ್ಲರೂ ಒಂದು ಅನ್ನುವಂಥ ಮನೋಭಾವನೆ ನಮ್ಮಲ್ಲಿ ಬರಬೇಕು. ಜೊತೆಗೆ ರಾಷ್ಟ್ರದ ರಕ್ಷಣೆ ಅಂತೇಳಿ ಬಂತು ಅಂತಂದ್ರೆ, ದೇಶವನ್ನು ಕಾಪಾಡುವಂಥ ಸ್ಥಿತಿ ಬಂತು ಅಂತಂದ್ರೆ ಮುಂದೆ ಬಂತು ನಾವು ಏನು ಮಾಡಬೇಕಪ್ಪ ಅಂತಂದ್ರೆ ಇಲ್ಲಿ ಆ ಜವಾಬ್ದಾರಿಯನ್ನು ತೆಗೆದುಕೊಂಡು ದೇಶ ಸೇವೆಗೆ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು. ಇನ್ನು ಅದೇ ರೀತಿಯಾಗಿ ಪರಿಸರಕ್ಕೆ ಸಂಬಂಧಪಟ್ಟಂಗೆ ಅರಣ್ಯಗಳದಾವ, ಸರೋವರಗಳದಾವ, ನದಿಗಳು ಬರ್ತಾವು, ವನ್ಯ ಮೃಗಗಳು ಬರ್ತಾವು. ಹಿಂಗೆ ಪ್ರಕೃತಿಗೆ ಸಂಬಂಧಪಟ್ಟಂಗೆ ಅವುಗಳ ರಕ್ಷಣೆಯ ಜವಾಬ್ದಾರಿ ನಮ್ಮ ಮ್ಯಾಲೈತಿ. ಜೀವಂತ ಪ್ರಾಣಿಗಳಿಗೆ ಅನುಕಂಪವನ್ನು ತೋರಿಸ್ಬೇಕು. ಅನುಕಂಪವನ್ನು ತೋರಿಸಿ ತೋರಿಸುವಂಥ ಕೆಲಸ ನಮ್ಮಲ್ಲಿ ಆಯಿತು ಅಂತಂದ್ರೆ ನಾವು ಪರಿಸರದ ರಕ್ಷಣೆಯನ್ನು ಮಾಡಿದಂಗೆ ಆಗ್ತೈತಿ. ಅಷ್ಟೇ ಅಲ್ಲದೆ ವೈಜ್ಞಾನಿಕ ಮಾನವೀಯ ಗುಣಗಳು ನಮ್ಮಲ್ಲಿ ನಾವು ಸುಧಾರಣೆ ಮಾಡ್ಕೋಬೇಕು. ಅದರ ಜೊತೆಗೆ ನಾವು ಪದೇ ಏನಪ್ಪ ಅಂತಂದ್ರೆ ಹಿಂಸಾತ್ಮಕ ಮಾರ್ಗವನ್ನು ತ್ಯಜಿಸಿ ಮಾನವೀಯ ಗುಣಗಳನ್ನು ನಮ್ಮಲ್ಲಿ ಬೆಳೆಸಿಕೊಂಡಾಗ ಮಾತ್ರ, ವಿಚಾರ ಸ್ವಾತಂತ್ರ್ಯವನ್ನು ಬೆಳೆಸಿಕೊಂಡಾಗ ಮಾತ್ರ ವೈಯಕ್ತಿಕವಾಗಿ ನಾವು ಏನಪ್ಪ ಅಂತಂದ್ರೆ ಒಂದು ಪ್ರಗತಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತೈತಿ. ಸಾರ್ವಜನಿಕ ಆಸ್ತಿಗಳನ್ನು ನಾವು ರಕ್ಷಣೆ ಮಾಡಿಕೊಳ್ಳುವಂಥ ಜವಾಬ್ದಾರಿ ನಮ್ಮ ಮೇಲೆ ಇರುವಂಥದ್ದು. ಅವುಗಳನ್ನು ಹಿಂಸಾತ್ಮಕ ಮಾರ್ಗದಲ್ಲಿದ್ದಾಗ ರಕ್ಷಣೆ ಮಾಡ್ತಕ್ಕಂಥದ್ದು. ಉದಾಹರಣೆಗೆ ಬಸ್ಸುಗಳು, ಅದು ಸಹ ಏನಪ್ಪ ಅಂತಂದ್ರೆ ನಮ್ಮ ಸಾರ್ವಜನಿಕ ಸಂಬಂಧಪಟ್ಟಂಗೆ, ಶಾಲೆಗಳು ಸಹಿತ ಸಾರ್ವಜನಿಕರಿಗೆ ಸಂಬಂಧಪಟ್ಟಂಗೆ ನೋಡಿರಿ. ಈ ರೀತಿ ಸಾರ್ವಜನಿಕವಾಗಿ ಎಲ್ಲವೂ ಕೂಡ ಬರ್ತಕ್ಕಂಥವು ಆಸ್ಪತ್ರೆಗಳು, ಅವುಗಳನ್ನು ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ವಿದ್ಯಾರ್ಥಿಗಳಾಗಿ ನಮ್ಮ ಮೇಲೆ ಇರುವಂಥದ್ದು. ಇನ್ನು ಅದ್ರ ಜೊತೆಗೆ ಏನಪ್ಪ ಅಂತಂದ್ರೆ ನಾವು ಶಿಸ್ತನ್ನು ಉಳಿಸಿಕೊಂಡು ಸಮಾಜದೊಳಗೆ ಏನಪ್ಪ ಅಂತಂದ್ರೆ ಸಹಕಾರದ ಮನೋಭಾವನೆಯಿಂದ ಬದುಕನ್ನು ನಡೆಸಬೇಕು. ಪರಸ್ಪರ ನಾವೆಲ್ಲರೂ ಒಂದು, ಅಣ್ತಮ್ಮರು ಹಾಂ ಅನ್ನುವಂಥ ಮನೋಭಾವನೆಯನ್ನು ಬೆಳೆಸ್ಕೊಂಡು ನಾವು ಏನಪ್ಪ ಅಂತಂದ್ರೆ ಸಹಕಾರದಿಂದ ನಾವು ಕೆಲಸ ಮಾಡ್ಕೊಂಡು ಹೋದಿವಿ ಅಂತಂದ್ರೆ, ಅದ್ರ ಜೊತೆಗೆ ಶಾಲಾ ನಿಯಮಗಳಿರ್ತಾವೆ. ಇಷ್ಟು ಸರಿಯಾಗಿ ಹತ್ತು ಗಂಟೆಗೆ ಬರಬೇಕು, ಸಮವಸ್ತ್ರವನ್ನು ಧರಿಸಿರಬೇಕು, ಸ್ವಚ್ಛಂದವಾಗಿ ಬಟ್ಟೆಗಳಿರಬೇಕು. ಹಾಂ ಅಲ್ಲಿ ಇರ್ತಕ್ಕಂಥ ನಿಯಮಗಳನ್ನು ಪಾಲನೆ ಮಾಡುವಂಥ ಜವಾಬ್ದಾರಿ ನಮ್ಮ ಮೇಲೆ ಇರ್ತೈತಿ. ಜೊತೆಗೆ ಶಿಕ್ಷಕರಿಗೆ ಗೌರವವನ್ನು ಕೊಡ್ತಕ್ಕಂಥದ್ದು, ಅವರು ಕೊಟ್ಟಿರ್ತಕ್ಕಂತಹ ಮನೆಗೆಲಸಗಳನ್ನು ಸರಿಯಾಗಿ ಮಾಡ್ತಕ್ಕಂಥದ್ದು. ಇನ್ನು ಶಾಲಾ ಅವಧಿಯೊಳಗೆ ನಾವು ಹೆಚ್ಚಿನ ಸಮಯವನ್ನು ನಮ್ಮ ಗೆಳೆಯರೊಂದಿಗೆ ಗೆಳತಿಯರೊಂದಿಗೆ ಕಳೀತಿರ್ತೀವಿ. ಅಲ್ಲಿ ಏನಪ್ಪ ಅಂತಂದ್ರೆ ನಾವು ಅವರೊಂದಿಗೆ ಸಹಕಾರಯುತವಾಗಿ ಒಳ್ಳೆಯ ರೀತಿಯಾಗಿ ವರ್ತನೆಗಳನ್ನು ತೋರುವಂಥ ಕೆಲಸವನ್ನು ಮಾಡಿದ್ವಿ ಅಂತಂದ್ರೆ, ಆ ಅಭ್ಯಾಸಗಳನ್ನು ನಮ್ಮ ಜೀವನದಾಗ ಅಳವಡಿಸಿಕೊಂಡಿವಿ ಅಂತಂದ್ರೆ ಅವೇ ನಮ್ಮ ಉತ್ತಮ ಮೂಲಭೂತ ಕರ್ತವ್ಯಗಳು ಅಂತೇಳಿ ನಾವು ಏನಪ್ಪ ಅಂತಂದ್ರೆ ಪಾಲನೆ ಮಾಡ್ದಂಗೆ ಆಕೈತಿ. ನಮಗೆ ಸಾಮಾಜಿಕ ಜವಾಬ್ದಾರಿಗಳು ಬಂದಂಗೆ ಆಗ್ತೈತಿ. ಇದರಿಂದ ನಮ್ಮ ನಾವು ಸಮಾಜದಲ್ಲಿ ನಡೀತಕ್ಕಂಥ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸುವುದರ ಮೂಲಕ ನಾವು ಸಾಮಾಜಿಕವಾಗಿ ಏನಾಕ್ಕೀವಿ ಅಂತಂದ್ರೆ ರೂಪುಗೊಳ್ಳುವಂಥ ಕೆಲಸ ನಮ್ಮಿಂದ ಆಕೈತಿ. ಉದಾಹರಣೆಗೆ ನಾವು ನೋಡಿದೀವಿ ಅಂತಂದ್ರೆ ಗಣೇಶ ಚತುರ್ಥಿಗಳಾಗಿರ್ತಕ್ಕಂಥವುಗಳು, ಅಂಥದ್ರಲ್ಲಿ ನೃತ್ಯ ಆಗಿರ್ಬೋದು, ಹಾಡು ಆಗಿರ್ಬೋದು, ಚಿತ್ರಕಲೆಗಳಾಗಿರ್ಬೋದು. ಹೀಗೆ ನಾವು ಏನಪ್ಪ ಅಂತಂದ್ರೆ ಸಾಮಾಜಿಕ ಸೇವಾ ಮನೋಭಾವನೆಯನ್ನು ಮಾಡಿ ಬೆಳೆಸ್ಕೊಳ್ಬೇಕು. ಅಲ್ಲಿ ಚಟುವಟಿಕೆ ಒಳಗೆ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು. ಅಷ್ಟೇ ಅಲ್ಲದೆ ಪ್ರಮುಖವಾಗಿ ನಾವು ನೋಡೋದಾಯಿತು ಅಂತಂದ್ರೆ ಪರಿಸರ ಸಂರಕ್ಷಣೆ. ನೋಡಿರಿ, ಪರಿಸರದ ಸ್ವಚ್ಛತೆ ಬದಲು ಪ್ರಧಾನಮಂತ್ರಿಗಳು ಎಷ್ಟೋ ಬಾರಿ ಏನಪ್ಪ ಅಂತಂದ್ರೆ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮಗಳನ್ನ ಮಾಡಿದಾರೆ. ಒಣ ಕಸ ಹಸಿ ಕಸ ಅಂತೇಳಿ ಏನಪ್ಪ ಅಂತಂದ್ರೆ ಪುರಸಭೆಯವರು, ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥವ್ರು ಏನು ಮಾಡ್ತಾರೆ ಅಂತಂದ್ರೆ ಬಂದು ಮನೆ ಮನೆ ಮನೆಗೆ ಬಂದು ತೆಗೆದುಕೊಂಡು ಹೋಗುವಂಥದ್ದು, ಊರು ಸ್ವಚ್ಛಂದವಾಗಿ ಇಡ್ತಕ್ಕಂಥ ಕೆಲಸವನ್ನು ಮಾಡ್ತಿರ್ತಾರೆ. ಅಂಥ ಸ್ವಚ್ಛತೆಯನ್ನು ನಾವು ಕಾಪಾಡಿಕೊಂಡು ಹೋಗ್ಬೇಕು. ಇನ್ನು ಸ್ವಚ್ಛತಾ ಅಭಿಯಾನಗಳು ಕೂಡ ಪ್ರತಿ ನಾವು ನೋಡ್ತೀವಿ. ಅಂದ್ರೆ ಕಸ ಯಾವುದೇ ರೀತಿಯಾಗಿರ್ತಕ್ಕಂತಹ ನೈರ್ಮಲ್ಯಗಳಾಗದ ಊರುಗಳು ಸ್ವಚ್ಛತೆಯಿಂದ ಕಂಗೊಳಿಸುವಂತೆ ನಾವು ಏನಪ್ಪ ಅಂತಂದ್ರೆ ನಾವು ಅಲ್ಲಿ ನೋಡಿಕೊಳ್ಳುವುದ. ಇನ್ನು ಮತದಾನಕ್ಕೆ ಸಂಬಂಧಪಟ್ಟಂಗೆ ಬಂದೀವಿ ಅಂತಂದ್ರೆ ಹದಿನೆಂಟು ವರ್ಷದ ಯುವಕರಿಗೆ ಮೇಲ್ಪಟ್ಟವ್ರಿಗೆ ಏನಪ್ಪ ಅಂತಂದ್ರೆ ಸಂವಿಧಾನ ಮತದಾನವನ್ನು ಕೊಟ್ಟೈತಿ. ನಾವು ಉತ್ತಮವಾಗಿ ಮತದಾನವನ್ನು ಮಾಡುವುದರ ಮೂಲಕ ದೇಶದ ಉತ್ತಮ ರಾಜಕೀಯ ವ್ಯಕ್ತಿಗಳನ್ನು ಅಧಿಕಾರದಲ್ಲಿ ಕೂರಿಸುವುದರ ಮೂಲಕ ಒಳ್ಳೆಯ ಆಡಳಿತವನ್ನು ತರುವಂತಹ ಜವಾಬ್ದಾರಿ ಇಲ್ಲಿರ್ತಕ್ಕಂಥ ಯುವ ಪೀಳಿಗೆ ಮೇಲಿರುವ ಕಾರಣಕ್ಕಾಗಿ ಅಂತಹ ಜಾಗೃತಿಯೂ ಕೂಡ ಏನಪ್ಪ ಅಂತಂದ್ರೆ ನಮ್ಮಲ್ಲಿರಬೇಕು. ಒಳ್ಳೆಯ ನಾಗರಿಕರನ್ನು ಆಡಳಿತಕ್ಕೆ ಕಳಿಸುವಂಥ ಕೆಲಸ ಅಲ್ಲಿ ಮತದಾನರ ಮೇಲಿರುವ ಕಾರಣಕ್ಕಾಗಿ ನಾವೇನು ಮಾಡಬೇಕಾಗ್ತೈತಿ ಅಂತಂದ್ರೆ ಒಳ್ಳೆಯ ವ್ಯಕ್ತಿಗಳನ್ನು ಮತದಾನ ಮಾಡಿ ಆಯ್ಕೆ ಮಾಡ್ತಕ್ಕಂಥದ್ದು. ಹೀಗಾಗಿ ಸಂವಿಧಾನ ಹದಿನೆಂಟು ವರ್ಷ ಮೇಲ್ಪಟ್ಟವರಿಗೆ ಮತದಾನವನ್ನು ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸೈತಿ. ಈ ರೀತಿ ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು ಏನಪ್ಪ ಅಂತಂದ್ರೆ ಪ್ರತಿಯೊಬ್ಬರು ಅನುಸರಣೆ ಮಾಡಲಿ, ಪ್ರತಿಯೊಬ್ಬರಿಗೂ ಅಲ್ಲಿರ್ತಕ್ಕಂಥ ಹಕ್ಕುಗಳು ಸಿಗಲಿ ಅನ್ನುವಂಥ ಕಾರಣಕ್ಕಾಗಿ ಸಂವಿಧಾನದ ಮುಖಾಂತರವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಮಗೇನು ಮಾಡಿದಾರಪ್ಪ ಅಂತಂದ್ರೆ ಕೊಟ್ಟಿದ್ದಾರೆ. ಹೀಗಾಗಿ ಅವರನ್ನು ಸಂವಿಧಾನದ ಶಿಲ್ಪಿ ಅಂತೇಳಿ ಕರೀತಾರೆ. ಹೀಗಾಗಿ ಹಕ್ಕುಗಳನ್ನು ಉಳಿಸ್ಕೊಂಡು ಹೋಗುವಂಥ ಜವಾಬ್ದಾರಿ ನಮ್ಮ ಮೇಲೆ ಐತಿ, ಆ ಕರ್ತವ್ಯಗಳನ್ನು ಉಳಿಸ್ಕೊಂಡು ಹೋಗುವಂಥ ಜವಾಬ್ದಾರಿಗಳು ನಮ್ಮ ಮೇಲೆ ಐತಿ. ಹಕ್ಕುಗಳಿಗೆ ತೊಂದರೆ ಬತ್ತು ಅಂತಂದ್ರೆ ಸರ್ವೋಚ್ಚ ನ್ಯಾಯಾಲಯ ರಕ್ಷಣೆ ಮಾಡ್ತದೆ. ಕರ್ತವ್ಯಗಳಿಗೆ ಸಂಬಂಧಪಟ್ಟಂಗೆ ಬಂದ್ರೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಕಾನೂನಿನ ನೆರವಿಲ್ಲ. ಧನ್ಯವಾದಗಳು.